ಕೇಂದ್ರ ಸರ್ಕಾರ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರುವಂತಹ ನರೇಂದ್ರ ಮೋದಿಜಿಯವರು ಅವರ ವಿಕಸಿತ ಭಾರತದ ಸಂಕಲ್ಪಕ್ಕೆ ಪೂರಕವಾಗಿ ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಯ ವಿಕಸಿತ ಭಾರತದ ಸಂಕಲ್ಪವನ್ನ ಏನೋ ತಗೊಂಡಿದ್ದಾರೆ. ನಮ್ಮ ಮುಂದಿನ ಪೀಳಿಗೆಯ ಏಳಿಗೆಗಾಗಿ, ನಮ್ಮ ದೇಶದ ಭವಿಷ್ಯಕ್ಕಾಗಿ ಹಣಕಾಸು ಸಚಿವರಾಗಿರುವಂತಹ ನಿರ್ಮಲಾ ಸೀತಾರಾಮನ್ ರವರು ಉತ್ತಮವಾದಂತಹ ಬಜೆಟ್ ಅನ್ನ ನಮ್ಮ ದೇಶದ ಮಧ್ಯಮ ವರ್ಗದವರಿಗೆ, ನಮ್ಮ ದೇಶದ ದುಡಿಯುವ ಕೈಗಳಿಗೆ, ನಮ್ಮ ದೇಶದ ಯುವಕರಿಗೆ, ನಮ್ಮ ದೇಶದ ರೈತರಿಗೆ ಉತ್ತಮವಾಗಿರುವಂತಹ ಒಂದು ಬಜೆಟ್ ಅನ್ನ ನೀಡಿದ್ದಾರೆ. ಇದ್ರ ಕುರಿತಾಗಿ ಸವಿಸ್ತಾರವಾಗಿ ಎಲ್ಲ ಅಂಶಗಳನ್ನ ನಮ್ಮ ನಾಯಕರಾಗಿರುವಂತಹ ಚಲವಾದಿ ನಾರಾಯಣ ಸ್ವಾಮಿ ಈಗಾಗಲೇ ತಿಳಿಸಿದ್ದಾರೆ. ಅದೇ ರೀತಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ಅವರು ಮುನ್ನೆಚ್ಚರಿಕೆಯನ್ನ ಸಹ ಮತ್ತು ಬೇಡಿಕೆಯನ್ನ ಸಹ ಇಟ್ಟಿದ್ದಾರೆ. ಕಳೆದ ಮೂರು ವರ್ಷಗಳಲ್ಲಿ ಮೂರು ಬಜೆಟ್ ಆಯ್ತು, ಮೂರು ಬಜೆಟ್ ಮೂರು ರಾಜ್ಯಪಾಲರ ಭಾಷಣ ಆಯ್ತು. ಮೂರರಲ್ಲೂ ಸಹ ಈ ರಾಜ್ಯದ ಮಧ್ಯಮ ವರ್ಗದವರಿಗೆ, ಈ ರಾಜ್ಯದ ದುಡಿಯುವ ಕೈಗಳಿಗೆ, ಈ ರಾಜ್ಯದ ರೈತರಿಗೆ ಮಾನ್ಯ ಸಿದ್ದರಾಮಯ್ಯನವರ ಒಂದು ಕೊಡುಗೆ ಶೂನ್ಯ, ಮಾನ್ಯ ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಶೂನ್ಯ. ಗ್ಯಾರಂಟಿಗಳೇ ಪ್ರಪಂಚ, ಗ್ಯಾರಂಟಿಗಳಿಂದಾನೇ ದೇಶ ನಡೀತಾ ಇದೆ, ಗ್ಯಾರಂಟಿಗಳಿಂದಾನೇ ರಾಜ್ಯ ನಡೀತಾ ಇದೆ ಅಂತ ಹೇಳಿ ಅವರ ಮಾತುಗಳೇನಿದಾವೆ ಅದಕ್ಕೆ ವಿರುದ್ಧವಾಗಿ ಜನ ಇವತ್ತು ದಂಗೆ ಏಳುವಂತ ಪರಿಸ್ಥಿತಿ ಬಂದಿದೆ. ರೈತರಿಗೆ, ಮಧ್ಯಮ ವರ್ಗದವರಿಗೆ, ದುಡಿಯುವಂಥವ್ರಿಗೆ ಏನಾದ್ರೂ ಒಂದಾದ್ರೂ ಹೊಸ ಯೋಜನೆ, ಗ್ರಾಮ ಪಂಚಾಯತಿ ಅವಧಿ ಮುಗಿದು ಅಡ್ಮಿನಿಸ್ಟ್ರೇಟರ್ ಆಗಿದ್ದಾರೆ, ದಯವಿಟ್ಟು ಶೀಘ್ರವಾಗಿ ಚುನಾವಣೆ ನಡೆದ್ರೆ ತಕ್ಕುತ್ತರವನ್ನ ರಾಜ್ಯದ ಜನತೆ ಕಾಂಗ್ರೆಸ್ನವರಿಗೆ ನೀಡೇ ನೀಡ್ತಾರೆ ಅನ್ನೋ ಒಂದು ಸಂಪೂರ್ಣ ಭರವಸೆ ನಮಗಿದೆ. ನರೇಂದ್ರ ಮೋದಿಯವರ ವರ್ಚಸ್ಸು ಇನ್ನೂ ಹೆಚ್ಚಾಗ್ತದೆ ದಿನೇ ದಿನೇ. ಇವತ್ತು ಹನ್ನೆರಡನೇ ವರ್ಷದ ಬಜೆಟ್ ಮಂಡಿಸಿದ್ರು ಸಹ ಪ್ರಧಾನಮಂತ್ರಿಗಳಾದ ನಂತರ ಇವತ್ತು ಅವರ ವರ್ಚಸ್ಸು ಹೆಚ್ಚಾಗ್ತಾ ಇದೆ. ಅವ್ರ ವಿರುದ್ಧವಾಗಿ ಹೇಳಲಿಕ್ಕೆ ಯಾವುದೇ ಅಸ್ತ್ರ ವಿರೋಧ ಪಕ್ಷದವ್ರಿಗಿಲ್ಲ. ಆದ್ರೆ ನಿಮ್ಮ ಮೇಲೆ ಎಷ್ಟಿದಾವೆ ಅಂತ ನಾವು ಆಲ್ರೆಡಿ ಈ ಸೆಷನ್ ಅಲ್ಲೂ ನೋಡಿದೀವಿ. ಮಾರ್ಚ್ ಆರನೇ ತಾರೀಕಿಂದ ಬಜೆಟ್ ಸೆಷನ್ ಅಲ್ಲಿ ಇನ್ನೂ ಹೆಚ್ಚಿನ ಹೋರಾಟ ಎರಡೂ ಸದನಗಳಲ್ಲಿ ನಮ್ಮ ನಾಯಕರಾಗಿರುವಂತಹ ಅಶೋಕ್ ಅಣ್ಣವರು ಮತ್ತು ನಾರಾಯಣ ಸ್ವಾಮಣ್ಣವರ ನೇತೃತ್ವದಲ್ಲಿ ನಾವು ಮುಂದುವರಿಸ್ತೀವಿ. ದೊಡ್ಡಬಳ್ಳಾಪುರಕ್ಕೆ ವಿಶೇಷವಾಗಿ ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ರೇಷ್ಮೆ ಇಲಾಖೆಯಿಂದ ಜವಳಿ ಇಲಾಖೆಗೆ ಎರಡು ಎಕರೆ ನಾವೇನ್ ಟ್ರಾನ್ಸ್ಫರ್ ಮಾಡಿದೀವಿ, ಅದರಲ್ಲಿ ಮಾರಾಟ ಮಳಿಗೆಗಳು ಮಾಡ್ಲಿಕ್ಕೆ ಇಪ್ಪತ್ತೈದು ಕೋಟಿ ಪ್ರಸ್ತಾವನೆಯನ್ನ ನಾನು ಸಲ್ಲಿಸಿದ್ದೀನಿ. ನೇಕಾರರ ಬದುಕು ಇವತ್ತು ದುಸ್ಥಿತಿಗೆ ಬಂದಿದೆ. ರೈತರಿಗೆ, ನೇಕಾರರಿಗೆ ಇವತ್ತು ಕಂಗಾಲಾಗುವಂತ ಪರಿಸ್ಥಿತಿ ಇದೆ. ಸಿದ್ದರಾಮಯ್ಯನವರು ಅದನ್ನು ಅಪ್ರೂವ್ ಮಾಡಬೇಕು, ಜಿಲ್ಲಾಸ್ಪತ್ರೆಗೆ ಅಗತ್ಯ ಅನುದಾನವನ್ನ ನೀಡಬೇಕು ಮತ್ತು ನಲವತ್ತೆರಡು ಜಾಗ ಎಕರೆ ಜಾಗದಲ್ಲಿ ವಸತಿ ಯೋಜನೆಗೆ ನಾವು ಏನ್ ಬರ್ದಿದ್ದೀವಿ, ಆ ವಸತಿ ಯೋಜನೆಗೆ ಒಂದ್ ಎಕರೆಗೆ ನೂರು ಮನೆ ಸ್ಯಾಂಕ್ಷನ್ ಮಾಡ್ಲಿಕ್ಕೆ ಅರ್ಬನ್ ಹೌಸಿಂಗ್ ಇದೆ. ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಿಂದ ಸಾವಿರದ ಐನೂರು ಜನ ಅರ್ಜಿ ಹಾಕಿ ಐದ್ ಸಾವಿರ ರೂಪಾಯಿ ದುಡ್ಡು ಕಟ್ಟಿ ಸುಮ್ಮನೆ ಕೂತಿದ್ದಾರೆ. ಆ ನಲವತ್ತೆರಡು ಎಕರೆಯಲ್ಲಿ ನಾಲ್ಕು ಸಾವಿರದ ಇನ್ನೂರು ಮನೆ ಕಟ್ಟಲಿಕ್ಕೆ ಪ್ರಪೋಸಲ್ ಅನ್ನ ನಾವೇನ್ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಕಳಿಸಿದೀವಿ, ಅದನ್ನು ಸಹ ಈ ಬಜೆಟ್ ಅಲ್ಲಿ ಇಟ್ಟು ಮುಖ್ಯವಾಗಿ ಮೂರನ್ನ ಅಪ್ರೂವ್ ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಾನು ಮಾನ್ಯ ಮುಖ್ಯಮಂತ್ರಿಗಳ ಬೇಡಿಕೆಯನ್ನ ಇಡ್ತೇನೆ. ಈ ಮೂಲಕ ರಾಜ್ಯದ ಜನತೆಗೆ ಗೊತ್ತಾಗಬೇಕು, ಆಧುನಿಕತೆ ಕಡೆಗೆ, ಎ I ಕಡೆಗೆ, ಎ I ಕಡೆಗೆ, ಡೀಪ್ ಇಂಟರ್ನೆಟ್ ಅಲ್ಲಿ ನಾವು ಎಲ್ಲ ರೀತಿಯಲ್ಲೂ ಎ ಐನ ಬಳಸ್ಕೊಂಡು ಇವತ್ತು ಮುಂದುವರಿತಾ ಇದ್ರೆ, ಇಂಥ ತಂತ್ರಜ್ಞಾನದ ಯುಗದಲ್ಲಿ ಇವರು ಇಡೀ ವಿಶ್ವಸಂಸ್ಥೆ ಮತ್ತು ಇಡೀ ವಿಶ್ವ ಬಂದು ನೋಡುವಂತ ಇ ವಿ ಎಂ ನ ಕ್ಯಾನ್ಸಲ್ ಮಾಡಿ ಬ್ಯಾಲೆಟ್ ಪೇಪರ್ನ ಮಾಡುವಂತ ಸಂಸ್ಕೃತಿಗೆ ಇವತ್ತು ನಾಂದಿ ಹಾಡಿದ್ದಾರೆ. ಇದು ಕೆಟ್ಟ ಸಂಸ್ಕೃತಿ. ನಮ್ಮ ಮುಂದಿನ ಪೀಳಿಗೆ ಮುಂದೆ ಹೋಗ್ಬೇಕು ಅನ್ನೋದು ಬಿಟ್ಟು ಹಿಂದೆ ಎಳೆಯುವಂತ, ಕಾಲು ಎಳೆಯುವಂತ ಸಂಸ್ಕೃತಿಗೆ ನಿನ್ನೆ ಕಾಂಗ್ರೆಸ್ ಸರ್ಕಾರ ಒಂದು ಅನುಮೋದನೆಯನ್ನು ನೀಡಿದ್ದಾರೆ. ಆದ್ರೆ ಬ್ಯಾಲೆಟ್ ಪೇಪರಲ್ಲೂ ರಾಜ್ಯದ ಜನತೆ ಅವ್ರ ಭವಿಷ್ಯವನ್ನ ತೀರ್ಮಾನ ಮಾಡಿ ಬರದೇ ಬರೀತಾರೆ. ಅದರಲ್ಲೂ ಮಣ್ಮುಗಿಸುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿಯ ನಮ್ಮ ವಿಜಯೇಂದ್ರಣ್ಣವ್ರ ನೇತೃತ್ವ, ಅಶೋಕಣ್ಣವ್ರ ನೇತೃತ್ವ ಮತ್ತು ಅವ್ರ ನೇತೃತ್ವದಲ್ಲಿ ಮುಂದಿನ ಸ್ಥಳೀಯ ಸಂಸ್ಥೆಗಳ ಬ್ಯಾಲೆಟ್ ಪೇಪರಲ್ಲೂ ಕಾಂಗ್ರೆಸ್ ಅವರು ಸೋಲಿಸುವಂತ ಕೆಲಸ ಆಗುತ್ತೆ. ಬಟ್ ರಾಜ್ಯವನ್ನ ಹಿಂದೆ ಎಳ್ಕೊಂಡು ಹೋಗುವಂತ ಪರಿಸ್ಥಿತಿಯನ್ನ ಮತ್ತೊಮ್ಮೆ ಮೂರು ವರ್ಷಗಳಿಂದ ಏನು ರಾಜ್ಯವನ್ನ ಹಿಂದೆ ಸರೀತಾ ಇದ್ದಾರೆ, ಅದೇ ರೀತಿಯಲ್ಲಿ ಇದನ್ನು ಈ ಮೂಲಕನೂ ಇ ವಿ ಎಂ ಇಂದ ಬ್ಯಾಲೆಟ್ ಪೇಪರ್ಗೆ ತಗೊಂಡು ರಾಜ್ಯದ ಮತದಾರರನ್ನ ಹಿಂದೆ ಸೆಳೆಯುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡಿದೆ.